ಭಾಳ ಪುಣ್ಯವಂತರು ನಾವೆಲ್ಲ ಕೂಡ ಸ್ವತಂತ್ರ ಭಾರತದಲ್ಲಿ ಹುಟ್ಟಿದ್ದೀವಿ. ಈ ಸ್ವತಂತ್ರವನ್ನು ಕಾಪಾಡುವಂಥ ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕು. ಅದಕ್ಕೆ ಗೌರವ ಕೊಡ್ಬೇಕು ನಾವು. ಇದೇನೋ ಫ್ರೀಯಾಗಿ ಸಿಕ್ಕಿದೆ ಅಂತೇಳಿ ಅದನ್ನು ಅದರ ಬೆಲೆಯನ್ನು ಅರ್ಥ ಮಾಡ್ಕೊಳ್ಳದೆ ಬದುಕೋದಕ್ಕೆ ಬದುಕೋದು ಸರಿಯಲ್ಲ. ಸೊ ಇದು ಸಿಕ್ಕಿರೋದು ಹೇಗೆ, ಇದರ ಹಿನ್ನೆಲೆ ಏನು, ಚರಿತ್ರೆ ಏನು ಅನ್ನೋದನ್ನು ಕೂಡ ಪ್ರತಿಯೊಬ್ಬರು ಕೂಡ ನಾವು ಅರ್ಥ ಮಾಡ್ಕೊಳ್ಳೋದು ಕೂಡ ನಮ್ಮ ಕರ್ತವ್ಯ. ಸೊ ಅವರಿಗೆಲ್ಲ ಗೌರವವನ್ನು ಕೊಟ್ಟು ನಾವು ನಮ್ಮ ಜೀವನದಲ್ಲಿ ಈ ದೇಶವನ್ನು ಕಟ್ಟುವಂಥ ದಿಕ್ಕಿನಲ್ಲಿ ನಾವೇನು ಮಾಡ್ಬೋದು ಅನ್ನೋದನ್ನು ಆಲೋಚನೆ ಮಾಡಿ ಬದುಕುವಂಥದ್ದು ತುಂಬ ಮುಖ್ಯ.
ನೌಕರರಿಗೆ ಕಿವಿ ಬಹಳ ಚೆನ್ನಾಗಿತ್ತು.
ಅಲ್ಲ, ಎಲ್ಲರೂ ಇದರಲ್ಲಿ ಏನಂದರೆ ಇವರು ಅವರು ಅನ್ನೋಂಗಿಲ್ಲ, ನಾವೆಲ್ಲರ ಪಾತ್ರನೂ ಸಮಾನತೆಯಾಗಿದೆ. ನಾವೆಲ್ಲರೂ ಕೂಡ ಅದನ್ನು ಅರ್ಥ ಮಾಡಿಕೊಂಡು ಸಂಪೂರ್ಣವಾಗಿ ಅದರಲ್ಲಿ ಸೇರಿ ಮಾಡಿದಾಗ ಮಾತ್ರ ಒಂದು ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಆ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ. ಸಿ, ನಾನು ಅಧ್ಯಕ್ಷ, ನಾನು ಒಬ್ಬನೇ ತೀರ್ಮಾನ ಮಾಡಿಬಿಟ್ರೆ ಎಲ್ಲ ಆಗಲ್ಲ. ಈ ಸಂಸ್ಥೆಯಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಅದನ್ನು ತೀರ್ಮಾನ ಮಾಡಿದಾಗ ಮಾತ್ರ ಆಗುತ್ತೆ. ಸೊ ಅದಕ್ಕೆ ನಮ್ಮ ಜನ ನಾವೆಲ್ಲರೂ ಕೂಡ ಇದೊಂದು ಟೀಮ್ ವರ್ಕ್ ಆಗಿ ಆಗಬೇಕಾಗಿರುವಂಥದ್ದು. ಅದನ್ನು ನಾವೆಲ್ಲ ಸೇರ್ಕೊಂಡು ಮಾಡಬೇಕು ಅನ್ನೋದು, ಹೇಳಬೇಕು ಅನ್ನೋದು ನನ್ನ ಧರ್ಮ ಕರ್ತವ್ಯ. ಸೊ ಅದನ್ನು ಹೇಳಿದ್ದೀನಿ, ಅದನ್ನು ಮಾಡಿಸುವಂಥದ್ದು, ಕಾರ್ಯರೂಪಕ್ಕೆ ತರುವಂಥದ್ದು ನಾವು ಮಾಡ್ತೀವಿ.
ಸರ್, ಎಪ್ಪತ್ತೆಂಟು.
ಪ್ರತಿನಿತ್ಯ ಯೋಜನೆಗಳು ಬರ್ತಾನೇ ಇದೆ ಅಲ್ಲ. ಈಗ ಕೆಲವುದು ತಡವಾಗಿರುತ್ತೆ, ಕೆಲವು ಸ್ವಲ್ಪ ವೇಗವಾಗಿ ಬರುತ್ತೆ, ಬಟ್ ಬರ್ತಾನೇ ಇದೆ, ದಿವಸ ಇದೆ. ಸ್ಪೆಷಲ್ ಏನಿಲ್ಲ, ಒಳ್ಳೆಯವರಾಗಕ್ಕೆ ಎಲ್ಲರಿಗೂ ಸಂದೇಶ ಕೊಟ್ಟಿವಿ. ಅದೇ ಇವತ್ತು ಎಪ್ಪತ್ತೆಂಟನೇ ವರ್ಷದ ಹೊಸ ಕಾರ್ಯಕ್ರಮ.
Thank you,
ನೋಡಿ, ನಾವೀಗಾಗಲೇ ಡಿಜಿಟಲೈಸೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಯಾರಿಗೂ ಸಮಸ್ಯೆ ಆಗದೆ ನಗುನಗುತ್ತಾ ಬಂದವರು ಸಂತೋಷವಾಗಿ ಅವ್ರು ಕೆಲಸ ಮಾಡಿ ಹೋಗಬೇಕು ಅನ್ನೋದೇ ಮುಖ್ಯವಾಗಿ ಬಿ ಡಿ ಎಲ್ಲಿ ನಮ್ಗೆ ಆಗಬೇಕಾಗಿರುವಂಥದ್ದು. ಅದನ್ನು ಮಾಡಲಿಕ್ಕೆ ನನ್ನ ಜೊತೆಯಲ್ಲಿ ನಮ್ಮ ಕಮಿಷನರು ಇದ್ದಾರೆ, ಬಾಕಿ ಇರುವಂಥ ಎಲ್ಲ ಅಧಿಕಾರಿಗಳಿದ್ದಾರೆ. ನಾವು ಅದನ್ನು ಮಾಡ್ತೀವಿ. ಒಂದು ಬದಲಾವಣೆ ಬಿ ಡಿ ಎಲ್ಲಿ ನೀವು ಇನ್ನು ಬರುವಂಥ ದಿವಸದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ.